ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಆಯ್ಕೆಯಾದ ಮಂಜುನಾಥ್ ಖಾಸಗಿ ಶಾಲೆಗೆ ಸೆಡ್ಡು ಹೊಡೆದ ಮಾರಪಲ್ಲಿ ಸರ್ಕಾರಿ ಶಾಲೆ ಗ್ರಾಮಸ್ಥರಿಂದ ಹಾಗೂ ಶಿಕ್ಷಣ ಇಲಾಖೆಯಿಂದ ಅಭಿನಂದನೆಗಳ ಮಹಾಪೂರ. chintamani ಶಿಕ್ಷಕರು ಮನಸ್ಸು ಮಾಡಿದರೆ ಶಾಲೆಯನ್ನು ಸಾಕಷ್ಟು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಿ ಮಾದರಿ ಶಾಲೆಯನ್ನಾಗಿ ಮಾಡಬಹುದು ಎನ್ನುವುದಕ್ಕೆ ತಾಲೂಕಿನ ಕೈವಾರ ಹೋಬಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಉತ್ತಮ ನಿದರ್ಶನ. ಗ್ರಾಮೀಣ ಭಾಗದ ಶಾಲೆಯಾದರೂ 2012-13, 2013-14, 2014-15 ಸತತವಾಗಿ 3 ವರ್ಷ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಪರಿಸರ ಸ್ನೇಹಿ ಹಸಿರು ಶಾಲೆಯ ಪ್ರಶಸ್ತಿ ಮುಡಿಗೇರಿಸಿಕೊಂಡು ಹ್ಯಾಟ್ರಿಕ್ ಸಾಧನೆ ಮಾಡಿದೆ. ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವಂತೆ ಶಾಲೆ ಕಂಗೊಳಿಸುತ್ತಿದೆ. ಶಾಲೆಯ ಆವರಣದಲ್ಲಿ ತೆಂಗು, ಸಪೋಟ, ನೇರಳೆ, ನಿಂಬೆ ಸೇರಿದಂತೆ ವಿವಿಧ ಪ್ರಕಾರದ ಹಣ್ಣಿನ ಹಾಗೂ ಹೂವಿನ ಗಿಡಗಳನ್ನು ಬೆಳೆಸಲಾಗಿದೆ. ಶಾಲೆಯ ಕೈತೋಟವಿದೆ. ಪ್ರತಿದಿನ ಶಾಲಾ ಸಮಯದ ಮುಂಚೆ ಹಾಗೂ ಶಾಲಾ ಸಮಯದ ನಂತರ ವಿದ್ಯಾರ್ಥಿಗಳು ಗಿಡಗಳಿಗೆ ನೀರು ಉಣಿಸುವುದು, ಕಳೆ ಕೀಳುವುದು, ಪಾತಿ ಮಾಡುವ ಕಾರ್ಯದಲ್ಲಿ ತೊಡಗುತ್ತಾರೆ. ಕೈವಾರ ಹೋಬಳಿಯ ಮಾರಪಹಳ್ಳಿ ಒಂದು ಪುಟ್ಟ ಗ್ರಾಮ. ಸುಮಾರು 120 ಮನೆಗಳಿವೆ. 90%ರಷ್ಟು ಪರಿಶಿಷ್ಟ ಪಂಗಡದ ಸಮುದಾಯದವರಾಗಿದ್ದಾರೆ. ತಾಲೂಕು ಪಂಚಾಯಿತಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಹಳೆ ವಿದ್ಯಾರ್ಥಿಗಳು ಹಾಗೂ ದಾನಿಗಳ ನೆರವಿನಿಂದ ಎಲ್ಲ ಮೂಲ ಸೌಲಭ್ಯಗಳನ್ನು ಶಾಲೆ ಒಳಗೊಂಡಿದೆ. ಉತ್ತಮ ಶೈಕ್ಷಣಿಕ ವಿಕಾಸಕ್ಕೆ ಶಾಲೆ ಆವರಣದಲ್ಲಿ ಬೆಳೆಸಿರುವ ಹಸಿರು ವಾತಾವರಣ ಪೂರಕವಾಗಿದೆ. ಶಾಲೆಯಲ್ಲಿ ಶೈಕ್ಷಣಿಕ ಬೆಳವಣಿಗೆಗಾಗಿ ಪೂರಕವಾದ ಪ್ರೊಜೆಕ್ಟರ್, ಕಂಪ್ಯೂಟರ್ಸ್, ಗ್ರಂಥಾಲಯ, ವಿಜ್ಞಾನ ಮತ್ತು ಗಣಿತದ ಕಿಟ್ ಸೇರಿದಂತೆ ಎಲ್ಲ ಅವಶ್ಯಕತೆಗಳನ್ನು ಒದಗಿಸಲಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ 1942 ಈ ಶಾಲೆಯ ಸ್ಥಾಪನೆಯಾಗಿದೆ. ಶಾಲೆಯ ಕೊಠಡಿಗಳು, ಗೋಡೆ ಆವರಣ, ಗೋಡೆ ಹಳೆ ಕಾಲದ ಗತವೈಭವವನ್ನು ಗುರುತಿಸುವ ವರ್ಲಿ ಕಲೆಯನ್ನು ಅಲಂಕರಿಸಿವೆ. ಈ ಶಾಲೆಯ ಮುಖ್ಯ ಶಿಕ್ಷಕ ಮಂಜುನಾಥ್ ಕಳೆದ 22 ವರ್ಷಗಳಿಂದ ಇದೇ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. 2021-22ನೇ ಸಾಲಿನಲ್ಲಿ ಅವರು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಕ್ಲಸ್ಟರ್ ಮಟ್ಟದ ಉತ್ತಮ ಶಾಲೆ ಸೇರಿದಂತೆ ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಶಾಲೆ ತನ್ನ ಮುಡಿಗೇರಿಸಿಕೊಂಡಿದೆ. ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಮಂಜುನಾಥ್ ರವರನ್ನು 2023-24ನೇ ಸಾಲಿನ ರಾಜ್ಯ ಮಟ್ಟದ ಶಿಕ್ಷಕರ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಇವರು ಹುಟ್ಟಿದ್ದು ಕೋಲಾರ ಜಿಲ್ಲೆಯ ಕ್ಯಾಲನೂರು ಹೋಬಳಿಯ ನೇತಿ ಪಂಚಾಯಿತಿಯ ತಿಪ್ಪೇನಹಳ್ಳಿ ಗ್ರಾಮದಲ್ಲಿ. ತಂದೆಯ ಹೆಸರು ಟಿಎನ್ ಚೊಕ್ಕಪ್ಪ, ತಾಯಿ ನಂಜಮ್ಮ ಆಗಿದ್ದಾರೆ. ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾದ ಮಂಜುನಾಥ್ ರವರಿಗೆ ಶಿಕ್ಷಣ ಇಲಾಖೆ ಹಾಗೂ ಗ್ರಾಮಸ್ಥರಿಂದ ಅಭಿನಂದನೆಗಳ ಮಹಾಪೂರವೇ ಸಿಗುತ್ತಿದೆ.
Color is grey. The color of the elephant is grey. He walks, the elephant walks miles for each day. Walks miles for each day. And his trunk is long. The elephant's trunk is long. When it comes out, bananas. Do you know bananas? Banana ಅಂದ್ರೆ ಏನು? ಬಾಳೆಹಣ್ಣಲ್ವಾ? ಅದು ತುಂಬಾ ಪ್ರಿಯವಾದ್ದು ಅಲ್ವಾ? The trunk comes out for a cake or bun. The elephant ears are wide. His ears are wide. The elephant's back is broad. The elephant's back is broad. ಹೋಗ್ತಾರೆ ನೋಡಿ.
ಇನ್ನೇನಾದ್ರೂ ಕೊಂಡು ಬರೋದು ಇದೆಯಾ ಸರ್ ನಮ್ಮ ಶಾಲೆಗೆ?
ಅಂದ್ರೆ ಮಧ್ಯೆ, ಪಾತಾಳ ಅಂದ್ರೆ ಅಲ್ವಾ? ನಾನು ಹೇಳ್ತಾ ಇರ್ತೀನಿ, ನೀವು ಮಾಡ್ಬೇಕು. ಈಗ ಒಂದ್ಸರಿ ಮಾಡ್ತೀರಾ? ಆಕಾಶ, ಭೂಮಿ, ಪಾತಾಳ. ಆಕಾಶ, ಭೂಮಿ, ಪಾತಾಳ. ಪಾತಾಳ, ಆಕಾಶ, ಭೂಮಿ, ಭೂಮಿ, ಆಕಾಶ, ಪಾತಾಳ, ಪಾತಾಳ. ಎದ್ದೇಳ್ತಾ ಇದ್ರಲ್ಲ.
ಆಯ್ಕೆ ಮಾಡಿದಾರ ಅಂತ ಏನಾದರೂ ಗೊತ್ತಾಗಿದೆಯಾ?
ಈ ಒಂದು ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಆಯ್ಕೆ ಮಾಡಬೇಕಂದ್ರೆ ಆನ್ಲೈನ್ನಲ್ಲಿ ನಾವು ಅಪ್ಲಿಕೇಶನನ್ನು ಹಾಕಬೇಕು. ಅದರಲ್ಲಿ ಅನೇಕ ಮಾನದಂಡಗಳನ್ನು ಇದೆ. ಆ ಎಲ್ಲ ಮಾನದಂಡಗಳಿಗೆ ಅನುಗುಣವಾಗಿ ನಮ್ಮ ಶಾಲೆ ಇರೋ ಒಂದು ಕಾರಣಕ್ಕೆ ಇಲಾಖೆ ವತಿಯಿಂದ ನಮ್ಮ ಶಾಲೆಯನ್ನು ನನ್ನನ್ನು ಆಯ್ಕೆ ಮಾಡಿ ಈ ದಿನ ಘೋಷಣೆ ಮಾಡಿದೆ. ಅದರಲ್ಲಿ ವಿಶೇಷವಾಗಿ ನಾವು ಸ್ಮಾರ್ಟ್ ಕ್ಲಾಸ್ ಬೋಧನೆಯನ್ನು ವಿಶೇಷವಾಗಿ ಮಕ್ಕಳಿಗೆ ಬೋಧಿಸ್ತಾ ಇದ್ವಿ. ಹಾಗೆಯೇ ಮಕ್ಕಳಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ದಾನಿಗಳ ಸಹಕಾರ, ಪ್ರತಿ ವರ್ಷವೂ ದಾನಿಗಳು ಅವರಾಗೆ ಸ್ವ ಇಚ್ಛೆಯಿಂದ ಬಂದು ನಮ್ಮ ಶಾಲೆಯಲ್ಲಿ ಪ್ರತಿಯೊಂದು ಲೇಖನ ಸಾಮಗ್ರಿಗಳನ್ನು ನೀಡ್ತಾ ಇದ್ದಾರೆ. ಮಕ್ಕಳಿಗೆ ಬೇಕಾದಂಥ ಯೂನಿಫಾರಮನ್ನು ನೀಡ್ತಾ ಇದ್ದಾರೆ. ಅವರು ನೀಡಿದಂಥ ಸಹಕಾರದಿಂದ ನಾವು ಮಕ್ಕಳಿಗೆ ಉನ್ನತ ಶಿಕ್ಷಣ, ಗುಣಾತ್ಮಕ ಶಿಕ್ಷಣ ನೀಡಲು ಸಾಧ್ಯವಾಗಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸರ್, ತಾವು ಹುಟ್ಟಿದ್ದು ಎಲ್ಲಿ, ನಂತರ ವಿದ್ಯಾಭ್ಯಾಸ ಕಲ್ತಿದ್ದು ಹೆಂಗೆ, ತಮ್ಮ ಕುಟುಂಬದ ಹಿನ್ನೆಲೆ ಏನು ಸರ್?
ನಮ್ಮ ಕುಟುಂಬ ಹೇಳಬೇಕಂದ್ರೆ ನಾವೊಂದು ಗ್ರಾಮೀಣ ಭಾಗ, ಒಂದು ಕುಗ್ರಾಮ ತಿಪ್ಪೇನಹಳ್ಳಿ ಅಂತೇಳಿ. ಇದು ಕ್ಯಾಲ್ನೂರು ಪೋಸ್ಟ್ ಬರುತ್ತೆ, ಸೀತಿ ಪಂಚಾಯಿತಿ, ವೇಮಗಲ್ ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ ಬರುತ್ತೆ. ಅಲ್ಲಿ ನಾನು ಹುಟ್ಟಿ ಬೆಳೆದು ನಮ್ಮ ಊರಿನಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ, ಕ್ಯಾಲ್ನೂರಿನಲ್ಲಿ ಪ್ರೌಢ ಶಿಕ್ಷಣ ಮುಗಿಸಿ, ತದನಂತರ ಕಾಲೇಜ್ ಶಿಕ್ಷಣವನ್ನು ಕೋಲಾರನಲ್ಲಿ ಮುಗಿಸಿದ್ವಿ. ಸರ್ಕಾರಿ ಶಿಕ್ಷಕರ ವೃತ್ತಿಗೆ ಮೊಟ್ಟ ಮೊದಲಿಗೆ ನಾನು ಕೋಲಾರ ಜಿಲ್ಲೆಯಲ್ಲಿ, ಅವಿಭಾಜ್ಯ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಆರ್ ರೆಡ್ವಾರ್ಪಲ್ಲಿ ಶಾಲೆಯಲ್ಲಿ ಆಯ್ಕೆಯಾಗಿ ಮೊಟ್ಟ ಮೊದಲಿಗೆ ಅಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದೆ. ಅಲ್ಲಿ 2 ವರ್ಷಗಳ ಕಾಲ, ಅದು ಗಡಿ ಗ್ರಾಮ, ಆಂಧ್ರ ಗಡಿ ಗ್ರಾಮದಲ್ಲಿ ನಾನು 2 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಂತರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾರಪ್ಪಲ್ಲಿ ಶಾಲೆಗೆ ಬಂದೆ. 2000ನೇ ಇಸ್ವಿಯಲ್ಲಿ, 23/7/2000ನೇ ಇಸ್ವಿಯಲ್ಲಿ ಈ ಒಂದು ಮಾರಪ್ಪಲ್ಲಿ ಶಾಲೆಗೆ ಬಂದೆ. ಇಲ್ಲಿ ಬಂದ
chintamani ತಾಲೂಕಿನ ಕೈವಾರ ಹೋಬಳಿ ಮಾರಪ್ಪಲ್ಲಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಾವು ಈಗ ಉತ್ತಮ ಶಿಕ್ಷಕರ ಪ್ರಶಸ್ತಿ ಪಡೆದಿರ್ತಕ್ಕಂತಹ ಮಂಜುನಾಥ್ ಸರ್ ಅವರಿಗೆ ಮಾತನಾಡಲು ಬಂದಿದ್ದೀವಿ. ಅವರಿಗೆ ಸರ್ಕಾರ ಈಗಾಗಲೇ ಉತ್ತಮ ಶಿಕ್ಷಕರ ಪ್ರಶಸ್ತಿಯಲ್ಲಿ ಆಯ್ಕೆ ಮಾಡಿದೆ. ಅವರು ಏನು ಅನಿಸ್ತದೆ, ಅದರ ಅವರ ಅನಿಸಿಕೆಗಳೇನು ಅಂತ ಅವರಿಂದಾನೇ ನಾವು ಕೇಳ್ಪಡೋಣ. ಸರ್, ನಿಮಗೆ ಪ್ರಶಸ್ತಿ ಸಿಕ್ಕಿದ್ದೆ, ಉತ್ತಮ ಶಿಕ್ಷಕರ ಪ್ರಶಸ್ತಿ, ಯಾವ ರೀತಿ ಅನಿಸ್ತದೆ ಸರ್ ತಮಗೆ?
ನನಗೆ ಈ ಒಂದು ಪ್ರಶಸ್ತಿಯನ್ನು ಸರ್ಕಾರ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಘೋಷಣೆ ಮಾಡ್ತು. ನನಗೆ ಈ ಒಂದು ಪ್ರಶಸ್ತಿ ಬಂದಿದ್ದು ತುಂಬ ಸಂತೋಷ ಆಗ್ತದೆ. ಇದಕ್ಕೆ ಕಾರಣ ನಮ್ಮ ಎಲ್ಲ ಈ ಊರಿನ ಮಾರಪ್ಪಲ್ಲಿ ಗ್ರಾಮದ ಎಲ್ಲ ಹಿರಿಯ ನಾಗರಿಕರು, ಸಂಘ ಸಂಸ್ಥೆಗಳು, ಈ ಮಾರಪ್ಪಲ್ಲಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಸಹಕಾರದಿಂದ ಈ ಒಂದು ಪ್ರಶಸ್ತಿಗೆ ಈ ದಿನ ಭಾಜನರಾಗಿದ್ದೇವೆ. ಅವರೆಲ್ರಿಗೂ ನಾನು ಮೊಟ್ಟ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಇಲಾಖೆ ವತಿಯಿಂದ ಎಲ್ಲ ಅಧಿಕಾರಿ ವರ್ಗದವ್ರಿಗೂ ಈ ಸಂದರ್ಭದಲ್ಲಿ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಕಾರಣ ಅವರೆಲ್ಲರೂ ಸಹಕಾರ ಪಡೆದುಕೊಂಡು ನಮ್ಮ ಶಾಲೆ ಒಂದು ಮಾದರಿ ಶಾಲೆಯನ್ನಾಗಿ ರೂಪುಗೊಳ್ಳಲು ಅವರೆಲ್ಲರ ಸಹಕಾರ ಕಾರಣದಿಂದ ಈ ಒಂದು ಶಾಲೆ ಉತ್ತಮ ಮಾದರಿ ಶಾಲೆಯಾಗಿ ಈ ದಿನ ರೂಪುಗೊಂಡಿದೆ. ಈ ನಮ್ಮ ಶಾಲೆಯಲ್ಲಿ ಪ್ರತಿಯೊಂದು ಮೂಲಭೂತ ಸೌಲಭ್ಯಗಳು ಸಹ ಈಗ ಒಳಗೊಂಡಿದೆ. ಹಾಗೆಯೇ ಸ್ಮಾರ್ಟ್ ಕ್ಲಾಸ್ ಅನ್ನೋ ಒಂದು ಕನಸು ನಾವು ಕಂಡಿದ್ವಿ. ಆ ಕನಸು ಈಗ ನನಸಾಗಿದೆ. ಆ ಮಕ್ಕಳಿಗೆ ನಾವು ಸ್ಮಾರ್ಟ್ ಕ್ಲಾಸನ್ನು ನೀಡ್ತಾ ಇದ್ದೀವಿ.
LED
ಈ ಒಂದು ನಮ್ಮ ಕ್ಲಸ್ಟರ್ ವ್ಯಾಪ್ತಿಯ ಮಾರಪ್ಪಲ್ಲಿ ಶಾಲೆಗೆ ಉತ್ತಮ ಶಿಕ್ಷಕರಿಗೆ ಉತ್ತಮ ಪ್ರಶಸ್ತಿ ಸಿಕ್ಕಿರೋದು ನಮ್ಮ ಇಲಾಖೆಗೆ ತುಂಬ ಗೌರವದ ಪ್ರಶ್ನೆ ಸರ್. ಕಾರಣ, ನಮ್ಮ ಕ್ಲಸ್ಟರಲ್ಲಿರುವಂಥ ಎಲ್ಲ ಶಾಲೆಗಳು ಸಹ ಎಲ್ಲ ಶಿಕ್ಷಕರು.
ನಮ್ಮ ಮಾರಪ್ಪನಹಳ್ಳಿಯಲ್ಲಿರೋ ಇದರಿಂದ ನಮಗೂ ಭಾರಿ ಸಂತೋಷ ಆಗ್ತಾ ಇದೆ. ನಮ್ಮ ಶಾಲೆಯನ್ನು ಉತ್ತಮ, ಅದಕ್ಕೆ ಮುಂಚೆನೂ ಬಂದಿದ್ದಾರೆ, ಇಲ್ಲಿ ಇದು ಮಾಡಿ ಹೋಗಿದ್ದಾರೆ. ಮಂಜುನಾಥ್ ಸರ್ ಬಂದ ಮೇಲೆ ಪ್ರತಿಯೊಬ್ಬರನ್ನೂ ಹೊಂದಾಣಿಕೆ ತಗೊಂಡು ಪ್ರತಿಯೊಬ್ಬರನ್ನೂ ಕಾಂಟ್ಯಾಕ್ಟ್ ಇದು ಮಾಡಿ ನಮ್ಮ ಶಾಲೆಯನ್ನು ಈ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಅದಕ್ಕೆ ಮುಂಚೆನೂ ಬಂದಿದ್ದಾರೆ, ಇಲ್ಲಿ ಇದು ಮಾಡಿ ಹೋಗಿದ್ದಾರೆ. ಮಂಜುನಾಥ್ ಸರ್ ಬಂದ ಮೇಲೆ ಪ್ರತಿಯೊಬ್ಬರನ್ನೂ ಹೊಂದಾಣಿಕೆ ತಗೊಂಡು ಪ್ರತಿಯೊಬ್ಬರು ಇಲ್ಲಿನ ಶಿಕ್ಷಕರ ಬಾಂಧವ್ಯ ಯಾವ ಥರ ಇದೆ ಅಂದರೆ, ಒಂದು ಅಣ್ಣ ತಮ್ಮಂದ್ರಿಗಿನ್ನ ಒಳ್ಳೆ ಒಂದು ಬಾಂಧವ್ಯ ಮಾಡ್ಕೊಂಡಿದ್ದಾರೆ. ಯಾರನ್ನೇ ಆಗಲಿ ಒಂದು ಭೇದ ಭಾವ ಇಲ್ದಿರ ಎಲ್ಲ ಗ್ರಾಮಸ್ಥರನ್ನು ಕರೆದು ಎಲ್ಲ ಗ್ರಾಮ ಪಂಚಾಯತ್ ಯಾರು ನಮ್ಮ ಹಿಂದೆ ಇದ್ದವರಾಗಿರ್ಬೋದು, ಈಗ ನಾವು ಇರೋದ್ರಾಗಿರ್ಬೋದು, ಎಲ್ಲರನ್ನೂ ಒಂದೇ ಇದಕ್ಕೆ ತಂದು ಎಲ್ಲರ ಹತ್ರನೂ ಸಹಕಾರ ಇದು ಮಾಡಿ ಮಾಡ್ತಾಯಿದ್ದಾರೆ. ಅಂದರೆ ಎಲ್ಲರೂ ಅವರು ಒಂದು ಇದಕ್ಕೆ ಎಲ್ಲರೂ ಸಹಕಾರ. ಇಲ್ಲಿನ ಶಿಕ್ಷಕರ ಬಾಂಧವ್ಯ ಯಾವ ಥರ ಇದೆ ಅಂದರೆ, ಒಂದು ಅಣ್ಣ ತಮ್ಮಂದ್ರಿಗಿನ್ನ ಒಳ್ಳೆ ಒಂದು ಬಾಂಧವ್ಯ ಮಾಡ್ಕೊಂಡಿದ್ದಾರೆ. ಯಾರನ್ನೇ ಆಗಲಿ ಒಂದು ಭೇದ ಭಾವ ಇಲ್ದಿರ ಎಲ್ಲ ಗ್ರಾಮಸ್ಥರನ್ನು ಕರೆದು ಎಲ್ಲ ಗ್ರಾಮ ಪಂಚಾಯತ್ ಯಾರು ನಮ್ಮ ಹಿಂದೆ ಇದ್ದವರಾಗಿರ್ಬೋದು, ಈಗ ನಾವು ಇರೋದ್ರಾಗಿರ್ಬೋದು, ಎಲ್ಲರನ್ನೂ ಒಂದೇ ಇದಕ್ಕೆ ತಂದು ಎಲ್ಲರ ಹತ್ರನೂ ಸಹಕಾರ ಇದು ಮಾಡಿ ಮಾಡಿಂದ ನಮ್ಮ ಕಡೆಯಿಂದ ನಮಗೆ ಅವ್ರಿಗೆ ಉತ್ತಮ ಪ್ರಶಸ್ತಿ ಬಂದಿರೋದ್ರಿಂದ ನಮಗೆ ಒಳ್ಳೆಯ ಒಂದು ಇದು.
ಸರ್, ಅವರು ತುಂಬ ಊರಲ್ಲಿ ಯಾವುದೇ ಫಂಕ್ಷನ್ ಆಗಲಿ ಏನೇ ಆಗಲಿ ಊರವ್ರ ಗ್ರಾಮಸ್ಥರನ್ನೆಲ್ಲ ಕರೆದು ಎಲ್ಲರೂ ಮನೆ ಮನೆಗೆ ಹುಡುಗರಿಗೆ ಎಲ್ಲ ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೊತಾ ಇದ್ರು ಸರ್. ಅದು ನಮ್ಗೆ ಇಲ್ಲ. ನಮ್ಮ ಊರಲ್ಲಿ ಇದು ಪ್ರೈವೇಟ್ ಶಾಲೆಗೆ ಹೋಗಿದ್ದೀರಾ, ಗೌರ್ಮೆಂಟ್ ಶಾಲೆಗೆ ಬಂದು ಎಲ್ಲ ಹುಡುಗರನ್ನೆಲ್ಲ ಪ್ರೈವೇಟ್ ಆಗಿದ್ದವ್ರನ್ನೆಲ್ಲ ಮತ್ತೆ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿ ಚೆನ್ನಾಗಿ ಪಾಠ ಎಲ್ಲ ಓದ್ಕೊಂಡು ನಮ್ಮ ಎಲ್ಲ ಮಕ್ಕಳನ್ನೆಲ್ಲ ಇಲ್ಲಿ ಹಾಕಿದ್ರು ಸರ್. ನಮ್ಮ ಮಕ್ಕಳು ಇಬ್ಬರು ಇಲ್ಲೇ ಇದ್ದಾರೆ. ನಮಗೆ ಮೊರಾರ್ಜಿ ಹಾಸ್ಟೆಲಲ್ಲಿ ನಮ್ಮ ಮಗುಗೆ ಒಂದು ಸೀಟು ಸಿಕ್ಕೈತೆ. ವರ್ಷ ವರ್ಷ.
ಮೊದಲನೇದಾಗಿ ಮಂಜುನಾಥ್ ಅವರಿಗೆ ನಾವು ಟ್ಯಾಂಕ್ಸನ್ನು ಹೇಳ್ತೀವಿ. ಈ ಶಾಲೆಗೆ ಬಂದು 23 ವರ್ಷ ಆಗಿದೆ. ಅವಾಗಲಿಂದನೂ ಸ್ವಲ್ಪ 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 ಅಂದರೆ ಹಂತ ಹಂತ ಹಂತವಾಗಿ ಈ ಶಾಲೆಯನ್ನು ಡೆವಲಪ್ಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ. ಉತ್ತಮವಾದಂಥ ಶಿಕ್ಷಣ.
ಅರವಿಂದ್ ಅಂತ. ನಾವು ಇದೇ ಶಾಲೆ ಓದಿದ ಹಳೆ ವಿದ್ಯಾರ್ಥಿ. ನಮ್ಮ ಶಿಕ್ಷಕರಿಗೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರೋದಕ್ಕೆ ನಮಗೆ ಭಾಳ ಖುಷಿ ಆಗ್ತಾ ಇದೆ. ಹಾಗೆ ಅದೇ ರೀತಿ ಈ ಒಂದು ಶಾಲೆ ಇಡೀ ನಮ್ಮ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಈ ಒಂದು ಹೆಸರು ಮಾಡೋದಕ್ಕೆ ಬಹಳ ಖುಷಿಯಾಗಿ ಸಂತಸವನ್ನು ವ್ಯಕ್ತಪಡಿಸ್ತೇವೆ. ಅದೇ ರೀತಿ ಈ ಒಂದು ಶಾಲೆ ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಶಾಲೆ. ಅರವಿಂದ್ ಅಂತ. ನಾವು ಇದೇ ಶಾಲೆ ಓದಿದ ಹಳೆ ವಿದ್ಯಾರ್ಥಿ. ನಮ್ಮ ಶಿಕ್ಷಕರಿಗೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರೋದಕ್ಕೆ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಹಾಗೆ ಅದೇ ರೀತಿ ಈ ಒಂದು ಶಾಲೆ ಇಡೀ ನಮ್ಮ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಈ ಒಂದು ಹೆಸರು ಮಾಡೋದಕ್ಕೆ ಬಹಳ ಖುಷಿಯಾಗಿ ಸಂತಸವನ್ನು ವ್ಯಕ್ತಪಡಿಸ್ತೇವೆ. ಅದೇ ರೀತಿ ಈ ಒಂದು ಶಾಲೆ ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಶಾಲೆಯಾಗಿ ಯಾವ ರೀತಿ ಒಂದು ಊರಿನ ಸಹಕಾರ ಮತ್ತು ಶಿಕ್ಷಕರ.
ಶಿಕ್ಷಕರಿಗೆ ಏನು?
ನಮ್ಮ ಮಾರಪ್ಪನಹಳ್ಳಿ ಶಾಲೆಯಲ್ಲಿ ಸುಮಾರು ಅಂದರೆ ಒಂದು 20-22 ವರ್ಷದಿಂದ ಇಲ್ಲಿ ಮಾಡಿದ್ದಾರೆ. ನಮ್ಮ ಸಾರು ನಮ್ಮ ಶಾಲೆಯಲ್ಲಿ, ನಮ್ಮ ತಾಲೂಕಲ್ಲೇ ಚೆನ್ನಾಗಿ ಇದು ಮಾಡಿದ್ದಾರೆ. ಚೆನ್ನಾಗಿ ಆಗಿ ಮತ್ತು ಒಳ್ಳೆ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಸ್ವಲ್ಪ ಜೋರಾಗಿ ಹೇಳಿ.
ತುಂಬ ಇದು ಮಾಡ್ಕೊಂಡು ಎಲ್ಲ ರೀತಿಯಲ್ಲೂ ಇದು ಮಾಡಿದ್ದಾರೆ. ಹುಡುಗರು ಸಮೇತ ಇಲ್ಲಿ ಮಕ್ಕಳು ಸಮೇತ ಇದು ಮಾಡಿದ್ದಾರೆ. ಚೆನ್ನಾಗಿ ಇದು ಮಾಡ್ಕೊಂಡು ಮಕ್ಕಳನ್ನೆಲ್ಲ ಚೆನ್ನಾಗಿ ಮಾಡ್ಕೊಂಡು ಸ್ಕೂಲ್ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಇನ್ನು ಮುಂದೆಯೂ ಇದೇ ಥರ ಮಾಡಲಿ ಅಂತ ಹೇಳ್ಬಿಟ್ಟು, ಎಲ್ಲ ಪ್ರಶಸ್ತಿಗಳಲ್ಲಿ ಬರಲಿ ಅಂತ ಹೇಳ್ಬಿಟ್ಟು ಆಸೆ.
ಏನು ಅನ್ನಿಸ್ತದೆ?
ತುಂಬ ಹೆಮ್ಮೆ ಆಗುತ್ತೆ, ಸಾರ್ ಇಷ್ಟೆಲ್ಲ ಡೆವಲಪ್ ಮಾಡಿದಾರಲ್ಲ, ಶಾಲೆಯಲ್ಲಿ ಡೆವಲಪ್ ಮಾಡಿ ಈ ಥರ ನಮ್ಮ ಇದು ಮಾಡಿರೋದಕ್ಕೆ ನಮ್ಗೆ ತುಂಬ ನಮ್ಮ ತಾಲೂಕಲ್ಲೇ ನಮಗೆ.
ಸರ್, ನಾನು ನಮ್ಮ ಒಂದು ಸಂಘದ ಪರವಾಗಿ ಅಥವಾ ನಮ್ಮ ಶಿಕ್ಷಕರ ಪರವಾಗಿ, ನಾನು ಒಂದು ನಮ್ಮ ತಾಲೂಕಿನ ಪರವಾಗಿ ಹೇಳೋದು ಒಂದು ವಿಚಾರ ಏನಪ್ಪ ಅಂತಂದರೆ, ನಮ್ಮ ತಾಲೂಕಿಗೆ ಮೊಟ್ಟ ಮೊದಲನೇದಾಗಿ ಬಂದಿರತಕ್ಕಂಥದ್ದು ಇದೇ ಪ್ರಥಮವಾಗಿ ಬಂದಿರತಕ್ಕಂತಹ ಒಂದು ಪ್ರಶಸ್ತಿ ಬಂದಿರತಕ್ಕಂಥದ್ದು. ಇದಕ್ಕೆ ಆ ಶಿಕ್ಷಕರ ಒಂದು ಪರಿಶ್ರಮ ಇದೆ. ಜೊತೆಗೆ ಶಿಕ್ಷಕರ ಪರಿಶ್ರಮ, ಈ ಊರಿನ SDMC ಅವರು, ನಂತರ ಪೋಷಕರು ಎಲ್ಲರೂ ಸಹ ಸಹಕಾರ ಇದೆ. ನಮ್ಮ ಅವರ ಜೊತೆಯಲ್ಲಿ ನಾವು ಸದಾ ಇರ್ತೀವಿ. ಅವರ ಮಿತ್ರರೆಲ್ಲನೂ ಸಹ ಅವ್ರಿಗೆ ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹಾಗೂ ನಮ್ಮ ಗೃಹ ನಿರ್ಮಾಣ ಮಂಡಳಿ, ನಾನು ಒಬ್ಬ ಗೃಹ ನಿರ್ಮಾಣ ಮಂಡಳಿಯ ಒಂದು ಸದಸ್ಯರಾಗಿದ್ದು, ನಿರ್ದೇಶಕರಾಗಿದ್ದು, ನಮ್ಮ ಒಂದು ಸಮಿತಿಯಿಂದನೂ ಸಹ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ತಿಳಿಸ್ತಾ, ಇಂತಹ ಒಂದು ಸಾಧನೆ ನಮ್ಮ ತಾಲೂಕಿಗೆ ಮತ್ತು ನಮ್ಮ ಜಿಲ್ಲೆಗೆ ಬಂದಿರತಕ್ಕಂಥದ್ದು ನಮಗೆ ಒಂದು ಶ್ಲಾಘನೀಯವಾಗಿರ್ತಕ್ಕಂತಹ ಒಂದು ವಿಚಾರ ಅಂತ ಹೇಳ್ತಾ, ನಂತರ ಅವರು ಶಾಲೆಯಲ್ಲಿ ನಿರಂತರವಾಗಿ ಯಾವುದೇ ಒಂದು ಕಾರ್ಯ ಒಂದು ಪ್ರಗತಿ ಆಗಬೇಕಾದ್ರೆ, ಒಂದು ಇಷ್ಟು ಮಟ್ಟಕ್ಕೆ ಬರಬೇಕಾದ್ರೆ ನಿರಂತರವಾಗಿ ಪರಿಶ್ರಮ ಇರುತ್ತೆ. ಆ ಪರಿಶ್ರಮವನ್ನು ವಹಿಸಿದ್ದಾರೆ. ನಮ್ಮ ಸದಾ ಯಾವ ರೀತಿ ಇದು ಮಾಡಬೇಕು, ನಂತರ ಎಲ್ಲಿ ನಾವು ದಾನಿಗಳನ್ನು ಹಿಡ್ಕೋಬೇಕು, ನಂತರ ಯಾವ ರೀತಿ ನಾವು ಅಭಿವೃದ್ಧಿಗಾಗಿ ಇದು ಮಾಡಬೇಕು ಅಂತ ಇದು ಮಾಡ್ತಾ ಇರ್ತಾರೆ. ಅವರಿಗೆ ಈ ನಮ್ಮ ಒಂದು ಸಂಘದ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.